ಇನ್ನು Hassan ದಲ್ಲಿ ಮನೆಯೊಂದರಲ್ಲಿ ಮೂವರು ನಿಗೂಢವಾಗಿ ಸಾವನ್ನಪ್ಪಿದ್ದಾರೆ. ತಾಯಿ ಸೇರಿದಂತೆ ಇಬ್ಬರು ಮಕ್ಕಳು ಕೂಡ ಇಲ್ಲಿ ನಿಗೂಢವಾಗಿ ಸಾವನ್ನಪ್ಪಿದ್ದಾರೆ. ಹೊರವಲಯದ ದಾಸರಕೊಪ್ಪಲಿನಲ್ಲಿ ನಡೆದಿರುವಂತಹ ಘಟನೆ ಇದು. Hassan ದ ಹೊರವಲಯ ದಾಸರಕೊಪ್ಪಲು ಇಲ್ಲಿ ಆಗಿರುವಂತಹ ಒಂದು ಘಟನೆ. ತಾಯಿ ಶಿವಮ್ಮ ಅಂತ ಹೇಳಿ 36 ವರ್ಷ, ಹಾಗೆ ಸಿಂಚು 7 ವರ್ಷ, ಪವನ್ ಅಂತ 10 ವರ್ಷ, ಈ ಮೂರೂ ಜನ ಸಾವನ್ನಪ್ಪಿದ್ದಾರೆ. ಬಹುಶಃ ಗ್ಯಾಸ್ ಆನ್ ಮಾಡಿ ಮಕ್ಕಳ ಜೊತೆಗೆ ತಾಯಿ ಆತ್ಮಹತ್ಯೆ ಮಾಡ್ಕೊಂಡಿರಬಹುದು ಅನ್ನೋ ಶಂಕೆ ವ್ಯಕ್ತವಾಗ್ತಾ ಇದೆ. ಎಷ್ಟೇ ಫೋನ್ ಮಾಡಿದ್ರು ಕೂಡ ಕರೆ ಸ್ವೀಕರಿಸ್ತಾ ಇರಲಿಲ್ಲ ಪತ್ನಿ. ಸೊ ಹಾಗಾಗಿ ಪತಿ ಡೌಟ್ ಆಗಿ ಮನೆಗೆ ಬಂದು ನೋಡಿದಾಗ ಇದು ಗೊತ್ತಾಗಿದೆ. ಇವತ್ತು ಬೆಳಗ್ಗೆ ಮನೆ ಬಾಗಿಲು ತೆರೆದಾಗ ಈ ಘಟನೆ ಬೆಳಕಿಗೆ ಬಂದಿದೆ. ಪೆನ್ಷನ್ ಮೊಹಲ್ಲಾ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಈಗಾಗಲೇ ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ಮುಂದುವರಿಸಲಾಗ್ತಾ ಇದೆ. ದಾಸರಕೊಪ್ಪಲಿನಲ್ಲಿ ಆಗಿರುವಂತಹ ಒಂದು ಘಟನೆ. ಏನ್ ಕಾರಣ ಇರಬಹುದು? ಬಹುಶಃ ಇದೇನೋ ಆತ್ಮಹತ್ಯೆನೇನಾ ಅಥವಾ ಬೇರೆ ಇನ್ನೇನಾದರೂ ಯಾರಾದರೂ ಮಾಡಿರಬಹುದಾ ಅನ್ನುವಂಥದ್ರ ಬಗ್ಗೆನೂ ಕೂಡ ಹಲವಾರು ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. ಒಂದ್ ಕಡೆ ಫೋಟೋದಲ್ಲಿ ತಾವೇನು ನೋಡ್ತಾ ಇದ್ರಿ, ಪತಿ ಪತ್ನಿ, ಇಲ್ಲಿ ಪತ್ನಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂಥವ್ರು. ಸೊ ಪತಿ ಎಷ್ಟೇ ಸಾರಿ ಫೋನ್ ಮಾಡಿದ್ದಾರೆ ನೋಡಿ, ಮತ್ತೊಂದು ಕಡೆ ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಪತಿ ಫೋನ್ ಮಾಡ್ತಾ ಇದ್ರು ಕೂಡ ರಿಸೀವ್ ಮಾಡಿರಲಿಲ್ಲ. ಸೊ ಹಾಗಾಗಿ ಅನುಮಾನ ಬಂದು ಸ್ಥಳಕ್ಕೆ ಬಂದು ಬಾಗಿಲು ತೆಗೆದು ನೋಡಿದಾಗ ಗೊತ್ತಾಗಿರುವಂಥದ್ದು ಇವರ ಪತ್ನಿ ಮತ್ತು ಮಕ್ಕಳು, ಇಬ್ಬರು ಮಕ್ಕಳು ನೋಡಿ ಫೋಟೋದಲ್ಲಿ ನೋಡ್ತಾ ಇದ್ದೀವಿ. ಈ ಇಬ್ಬರು ಮಕ್ಕಳು 7 ವರ್ಷ ಒಬ್ಬರಿಗೆ, ಇನ್ನೊಬ್ಬರಿಗೆ 10 ವರ್ಷ. ಪುಟ್ಟ ಪುಟ್ಟ ಮಕ್ಕಳನ್ನ ಕೊಂದು ತಾನು ಕೂಡ ಆತ್ಮಹತ್ಯೆ ಮಾಡ್ಕೊಂಡಿರಬಹುದು ಅನ್ನೋ ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ನಾವು ಪ್ರತಿನಿಧಿ ಮಂಜುನಾಥ್ ನೀಡ್ತಾರೆ. ಮಂಜುನಾಥ್, ನಿಗೂಢ ಸಾವು ಅನ್ನುವಂಥದ್ದು, ಬಟ್ ಏನ್ ಕಾರಣ ಏನಾದರೂ ಗೊತ್ತಾಗ್ತಿದೆಯಾ? ಮತ್ತಷ್ಟು ಅಪ್ಡೇಟ್ಸ್ ಏನಾದರೂ ಸಿಗ್ತಾ ಇದೆಯಾ? ಯಾಕೆ ಹೀಗಾಯ್ತು, ಈಕೆನೇ ಆತ್ಮಹತ್ಯೆ ಮಾಡ್ಕೊಂಡಿರ್ಬೋದಾ ಅನ್ನುವಂಥ ಒಂದು ಶಂಕೆ ಬರೋದಕ್ಕೆ ಏನ್ ಕಾರಣ, ಏನ್ ಮಾಹಿತಿ ಸಿಗ್ತಾ ಇದೆ ಈಗ ಮಂಜುನಾಥ್?
ರೆಹಮಾನ್, Hassan ಹೊರವಲಯದ ದಾಸರಕೊಪ್ಪಲು ಗ್ರಾಮದಲ್ಲಿ ಒಂದು ರೀತಿ ಮನ ಕಲಕುವ ಘಟನೆ ನಡೆದಿದೆ ಅಂತ ಹೇಳ್ಬೋದು. ದಾಸರಕೊಪ್ಪಲಿನಲ್ಲಿ ಕಳೆದ 8 ತಿಂಗಳಿಂದ ವಾಸ ಇದ್ದಂಥ ತೀರ್ಥ, ಶಿವಮ್ಮ, ಪವನ ಮತ್ತೆ ಸಿಂಚು ಅಂತಕ್ಕಂಥ ಒಂದು ಕುಟುಂಬ ವಾಸವಾಗಿರುತ್ತೆ. ಅವರ ಪತಿ ತೀರ್ಥ ಅವರು ತುಮಕೂರಿನಲ್ಲಿ ಬೇಕರಿಯಲ್ಲಿ ಕೆಲಸ ಮಾಡ್ತಾರೆ. ನಿನ್ನೆ ಅವರು ಊರಿಗೆ ಬಂದಾಗ ನಿನ್ನೆ ಸಂಜೆ 6 ಗಂಟೆಗೆ ತಲುಪ್ತಾರೆ. ಬಂದಾಗ ಬಾಗಿಲು ತೆಗೆಯೋದಿಲ್ಲ. ಇವತ್ತು ಬೆಳಗ್ಗೆ ಪರಿಶೀಲನೆ ಮಾಡಿದಾಗ ಒಳಗೆ ಮೂವರು ತಾಯಿ ಮಕ್ಕಳು ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥದ್ದು ಬೆಳಕಿಗೆ ಬಂದಿದೆ. ನಾವು ನೋಡ್ಬೋದು, ಇದೇ ಮನೆಯಲ್ಲಿ ಅವರು ಕಳೆದ 8 ತಿಂಗಳಿಂದ ವಾಸವಾಗಿದ್ದರು. ಪತಿ ತೀರ್ಥ ಅವರು ಹೇಳೋ ಪ್ರಕಾರ, ಅವರೇ ಈಗ ಮಾಧ್ಯಮಗಳು ಹೇಳ್ತಕ್ಕಂಥ ಪ್ರಕಾರ 1 ತಿಂಗಳು 14 ದಿನಗಳ ಹಿಂದೆ ಅವರು ಇಲ್ಲಿಂದ ಹೋಗಿರ್ತಾರೆ. ಸೊ ಈ ನಿನ್ನೆ ಅವರು ಊರಿನಲ್ಲಿ ಸ್ವಲ್ಪ ಕೆಲಸ ಇದೆ ಅಂತೇಳಿ ಪತ್ನಿಗೆ ಫೋನ್ ಮಾಡ್ಕೊಂಡು ಬರ್ತಾರೆ. ಅವ್ರು ಹೇಳ್ತಿರೋ ಪ್ರಕಾರ ನಿನ್ನೆ ಸಂಜೆ 6 ಗಂಟೆಗೆ ಪತ್ನಿ ಮತ್ತೆ ಮಕ್ಕಳ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಿದೆ ಅಂತೇಳಿ ಹೇಳ್ತಾರೆ. ಸೊ ನಂತರ 6:30ಗೆ ಇಲ್ಲಿ ಬಂದು ತಲುಪಿದಾಗ ಅವ್ರು ಯಾರು ಕೂಡ ಬಾಗಿಲು ತೆಗಿಲಿಲ್ಲ. ಬಹುಶಃ ಎಲ್ಲ ಹೋಗಿರಬಹುದು ಅಂತೇಳಿ ನಾನು ಮನೆಯ ಮೇಲ್ಗಡೆ ಹೋಗಿ ರಾತ್ರಿ ಮಲಗಿದ್ದೆ. ಸೊ ಬೆಳಿಗ್ಗೆ ಆದರೂ ಕೂಡ ಬಾಗಿಲು ತೆಗಿಲಿಲ್ಲ. ಮತ್ತೆ ಗ್ಯಾಸ್ ಸ್ಮೆಲ್ ಬರ್ತಾ ಇತ್ತು. ನಾನು ಬಂದಾಗಿಂದನೂ ಕೂಡ ಗ್ಯಾಸ್ ಸ್ಮೆಲ್ ಬರ್ತಾ ಇತ್ತು. ಸೊ ಗ್ಯಾಸ್ ಏನಾದ್ರು ಲೀಕ್ ಆಗಿರ್ಬೋದು ಅಂತೇಳಿ ಕೂಡ ನಾನು ಪರಿಶೀಲನೆ ನೋಡ್ತಕ್ಕಂಥ ಇದು ಮಾಡಿದೆ. ಮತ್ತೆ ಹೊರಗಡೆ ಪ್ರಯತ್ನ ಮಾಡಿ ಹೇಗೋ ಗ್ಯಾಸನ್ನು ಕಟ್ ಮಾಡಿದೆ. ಆದರೆ ಬೆಳಿಗ್ಗೆ ಬಂದು ನಾನು ಬೀಗ ನಾವು ತೆಗೆಸಿ ನೋಡಿದಾಗ ಮನೆ ಒಳಗಡೆ ಪತ್ನಿ ಶಿವಮ್ಮ ಮತ್ತು ದೊಡ್ಡ ಮಗ ಪವನ್ ಮತ್ತು ಚಿಕ್ಕ ಮಗಳು ಏನು ಸಿಂಚು ಅಂತಕ್ಕಂಥ 3 ಜನರು ಕೂಡ ಮನೆಯ ಒಳಗಡೆ ಮೃತಪಟ್ಟಿದ್ದಾರೆ. ಬಹುಶಃ ಇದು ಆತ್ಮಹತ್ಯೆ ಮಾಡ್ಕೊಂಡಿರ್ಬೋದು ಅಂತಕ್ಕಂಥ ಶಂಕೆ ಇದೆ. Hassan ದ ಪೆನ್ಷನ್ ಮೊಹಲ್ಲಾ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಕ್ಕೆ ನಾವು ನೋಡ್ಬೋದು, ಪೊಲೀಸರು ಕೂಡ ಸ್ಥಳಕ್ಕೆ ಬಂದಿದ್ದಾರೆ. ಈಗಷ್ಟೇ ಎಲ್ಲರೂ ಕೂಡ ಸ್ಥಳಕ್ಕೆ ಬಂದಿದ್ದಾರೆ. ಇನ್ನು ಮುಂದಕ್ಕಷ್ಟೇ ಗೊತ್ತಾಗಬೇಕಾಗಿದೆ ನಿಜವಾಗ್ಲೂ ಕೂಡ ಈ ಒಂದು ಸಾವಿಗೆ ಕಾರಣ ಏನು, ಇದು ಆತ್ಮಹತ್ಯೆ ಅಥವಾ ಬೇರೆ ಏನಾದ್ರು ಆಗಿರ್ಬೋದಾ, ಎಲ್ಲವೂ ಕೂಡ ಪೊಲೀಸರ ತನಿಖೆಯಿಂದ ಗೊತ್ತಾಗಬೇಕಾಗಿದೆ. ಸ್ಥಳಕ್ಕೆ ಹಿರಿಯ ಅಧಿಕಾರಿಗಳು ಕೂಡ ಬಂದಿದ್ದಾರೆ. 12 ವರ್ಷಗಳ ಹಿಂದೆ ಏನು ತೀರ್ಥ ಮತ್ತೆ ಶಿವಮ್ಮ ದಂಪತಿಗೆ ಮದುವೆ ಆಗಿತ್ತು. ಅವರು ಬಹುತೇಕ ಹೆಚ್ಚು ಅವಧಿ ಬಿಜಾಪುರದಲ್ಲಿ ವಾಸ ಮಾಡ್ಕೊಂಡಿದ್ರು ಅಂತೇಳಿ ಪತಿ ಹೇಳಿದ್ದಾರೆ. ಸೊ 8 ತಿಂಗಳ ಹಿಂದೆ ಇಲ್ಲಿ ಬಂದು ಭೋಗ್ಯಕ್ಕೆ ಮನೆಯನ್ನು ಮಾಡ್ಕೊಳ್ತಾರೆ, ಇಲ್ಲಿ ಮಾಡ್ಕೊಂಡು ವಾಸವಾಗಿರ್ತಾರೆ. ಸೊ ಈ ಘಟನೆ ಸಹಜವಾಗಿಯೇ ಸುತ್ತಮುತ್ತ ಜನರಲ್ಲಿ ಒಂದು ರೀತಿ ಆಘಾತಕ್ಕೆ ಕೂಡ ಕಾರಣ ಆಗಿದೆ. ಮಕ್ಕಳು ಕೂಡ ಪ್ರತಿನಿತ್ಯ ಓಡಾಡ್ಕೊಂಡಿದ್ರು. ಇವತ್ತು ಆ ಮಕ್ಕಳು ಮನೆಯ ಒಳಗಡೆ ಮೃತಪಟ್ಟು ಮಲಗಿದ್ದಾರೆ. ಸೊ ಇದೆಲ್ಲವೂ ಕೂಡ ಸಹಜವಾಗಿ ಸ್ಥಳೀಯರೆಲ್ಲ ಒಂದು ರೀತಿ ಆಘಾತಕ್ಕೂ ಕೂಡ ಕಾರಣ ಆಗಿದೆ. ನೂರಾರು ಸಂಖ್ಯೆ ಜನರು ಬರ್ತಾ ಇದ್ದಾರೆ. ಇನ್ನೂ ಕೂಡ ಶವಗಳೆಲ್ಲವೂ ಕೂಡ ಮನೆಯ ಒಳಗಡೆ ಇದೆ. ಇನ್ನು ಕೂಡ ಶವಗಳು ಸ್ಥಳಾಂತರ ಆಗಿಲ್ಲ. ಸೊ ನಿನ್ನೆ ಸಂಜೆ, ನಿನ್ನೆ ಮಧ್ಯ ಅವರು ಅಂದ್ರೆ ತೀರ್ಥಕುಮಾರ್ ಹೇಳ್ತಕ್ಕಂಥ ಮಾಹಿತಿ ಪ್ರಕಾರ ನಿನ್ನೆ ಮಧ್ಯಾಹ್ನ 3 ಗಂಟೆಗೆ ಅವರು ತುಮಕೂರಿನಿಂದ ಹೊರಟು Hassan ಕಡೆಗೆ ಬರ್ತಾರೆ. ಸೊ ಸಂಜೆ 6, 6:30 ಟೈಮ್ಗೆ ಇಲ್ಲಿ ಬಂದು ನೋಡಿದಾಗ ಮನೆ ಬಾಗಿಲಾಕಿರುತ್ತೆ. ಎಷ್ಟೇ ಬಾಗಿಲು ಬಡಿದ್ರು ಕೂಡ ಅವ್ರು ಬಾಗಿಲು ತೆಗಿಲಿಲ್ಲ.
Okay
ಬಹುಶಃ ಎಲ್ಲೋ ಹೋಗಿರ್ಬೋದು ಅಂತೇಳಿ ಫೋನ್ ಕೂಡ ಮಾಡ್ತಾರೆ. ಫೋನ್ ಮಾಡಿದಾಗ ಕೂಡ ಫೋನ್ ಪಿಕ್ ಆಗೋದಿಲ್ಲ, ಫೋನ್ ಸ್ವಿಚ್ ಆಫ್ ಆಗಿದೆ. ಸೊ ಫೋನ್ ಸ್ವಿಚ್ ಆಫ್ ಆದಾಗ ಎಲ್ಲೋ ಹೋಗಿರ್ಬೋದು, ವಾಪಸ್ ಬರ್ತಾರೆ ಅಂತೇಳಿ ನಾನು ಮನೆಯ ಮೇಲ್ಗಡೆ ಮಲಗಿದ್ದೆ. ಸೊ ಬೆಳಗ್ಗೆ ಎದ್ರು ಕೂಡ ಅವರು ಎಲ್ಲೂ ಸಂಪರ್ಕಕ್ಕೆ ಸಿಗದೇ ಇದ್ದಾಗ ಕೀ ಹೊಸ ಬೇರೆ ಪ್ರತ್ಯೇಕವಾಗಿ ಕೀಯನ್ನು ಮಾಡಿಸಿ ಬಾಗಿಲನ್ನು ಓಪನ್ ಮಾಡಿದ್ವಿ.
okay Manjunath,
ಓಪನ್ ಮಾಡಿ ನೋಡಿದಾಗ ಮನೆಯ ಒಳಗಡೆ ಎಲ್ಲರೂ ಕೂಡ ಮೃತಪಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ರೆಹಮಾನ್.
okay, thank you Manjunath.